ಮಾಳಿಗರ್ಯಾರ್ಗಿಂತ ಮೊದಲು ದೊಡ್ಡ ದೊಡ್ಡ ಸಿದ್ಧರಾಗಿ ಹೋಗ್ಯಾರ ಮಾಳಂಗರಾರ ನಂತರ ಸಿದ್ಧರಾಗ್ಯಾರ ಮಾಳಿಂಗರಾಣ ವಂಶ ಪರಂಪರೆಯವರೆಲ್ಲರೂ ಬರಗಾಲ ಸಿದ್ಧರ ಆದಿಯಾಗಿ ದೊಡ್ಡ ದೊಡ್ಡ ಸಿದ್ಧರಾಗ್ಯಾರ ಆದ್ರ ಮಾಳೆಂಗರಾಣ ಕೀರ್ತಿ ಬೀರ್ಲಿಂಗೂ ಪಡೆಯೋಕೆ ಆಗಲಿಲ್ಲ ಬೀರ್ಲಿಂಗು ಪಡೆಯಕ್ಕಾಗಲಿಲ್ಲ ಆದ್ರ ನಮ್ಮ ದೇಶದ ತುಂಬ ನಮ್ಮ ರಾಜ್ಯದ ತುಂಬ ಬೀರೇಶ್ವರ ಗುಡಿನ ಹೆಚ್ಚಾಗ್ಯಾವ ಬೀರ್ಲಿಂಗೇಶ್ವರ ಗುಡಿನ ಹೆಚ್ಚಾಗ್ಯಾವ ಕರೆ ಸಿದ್ದೇಶ್ವರ ಬೀರಪ್ಪನ ಗುಡಿನೇ ಹೆಚ್ಚಾಗಿ ಕಾರಣ ಏನಂದ್ರ ಇಂಥ ಎಲ್ಲ ಕೀರ್ತಿ ಸಾಕ್ಷಾತ್ ಶಿವ ಪಾರ್ವತಿಯರಿಂದ ಪ್ರತಿ ವರ್ಷ ಮುಂಡಾ ಸುತ್ತುಗುಳ್ಳ ಕೀರ್ತಿ ಬಿಡದಂತ ಮಾಣಿಂಗರಾಯ ನನ್ನ ಗುಡಿ ಕಟ್ಟಕ್ಕೆ ಹೋಗಾಡ್ರಿ ನನಗೆ ಎಂಥ ಶಕ್ತಿ ಬಂದಿದ್ದ ನನ್ನ ಗುರುವಿನ ಸೇವಾ ಮಾಡಿದ್ದಕ್ಕೆ ಬಂದೈತಿ ಅವನ ಗುಡಿ ಕಟ್ರಿ ಅಂತ ಹೇಳಿದ್ದಕ್ಕೆ ಬೀರ್ಲಿಂಗೇಶ್ವರ ಗುಡಿ ಅಂತಕ್ಕಂಥದ್ದು ಆದ್ರೆ ಬೀರ್ಲಿಂಗೇಶ್ವರ ಎಂತ ಮಹಿಮಾ ಪುರುಷ ಬೀರ್ಲಿಂಗೇಶ್ವರ ಒಂದು ಹತ್ತಾರು ಭಾಗದಲ್ಲಿ ತಪಸ್ಸು ಮಾಡ್ಕೊಂತ ಕೂ ಕೂಡ್ತಿದ್ದ ಅದರೊಳಗೆ ಶಿರುಡೋಣ ಆರೇವಾಡಿ ಅಲುಕ್ನೂರ ಗೋಳ್ಗೇರಿ ಹುಲಿಜಂತಿ ಇಂಥ ಹತ್ತಾರು ಭಾಗದಲ್ಲಿ ಇರ್ತಿದ್ದ ಆದ್ರೆ ನಮ್ಮ ಹಾಲು ಮತ್ತು ಜನಾಂಗಿದವರು ಅವರು ದೆಹಲಿಯರಲ್ಲೇ ಇರಲಿ ಕನ್ಯಾಕುಮಾರಿಯಲ್ಲಿ ಇರಲಿ ಗುಜರಾತ್ ಒಳಗರ ಇರಲಿ ಒರಿಸ್ಸಾದ್ರವ್ ಇರಲಿ ಎಲ್ಲೇ ನಿಂತ್ಕೊಂಡು ಬೀರೇಶ್ವರನ್ ನೆನೆಸಿದ್ರಂದ್ರ ಇಲ್ಲೇ ಇದ್ದಂಥ ಬೀರೇಶ್ವರ ಅಲ್ಲಿ ಹೋಗಿ ಹೇಳ್ತಿದ್ನಂತವು ಅಲ್ಲಿ ಹೋಗಿ ಹೇಳ್ತಿದ್ನಂತೆ ಅಂಥ ಮಹಾನ್ ಪವಾಡ ಪುರುಷ ಬೀರೇಶ್ವರ ಹೀಗಾಗಿ ಬಹಳ ದೊಡ್ಡ ಕೀರ್ತಿ ಆಯಿತು ಬೀರೇಶ್ವರನ ಅಂತಕ್ಕಂಥದ್ದು ಇನ್ನು ಇತ್ತಿತ್ತೆ ನಮಗೆ ಒಂದು ಸಂಶಯ ಕಾಡಕತ್ತಿದ್ದಂದ್ರ ರೇವಣ ಸಿದ್ದೇಶ್ವರ ಹನ್ನೆರಡನೇ ಶತಮಾನದೊಳಗೆ ಬಂದಂಥ ವಚನಕಾರರಲ್ಲಿ ವಚನಕಾರರು ಬಸವಾದಿ ಶಿವನ್ ಇರ್ತಕ್ಕಂಥ ಕಾಲದಲ್ಲಿ ರೇವಣ ಸಿದ್ದೇಶ್ವರ ಉಲ್ಲೇಖ ಅದಾವ ಅವರು ಶ್ರೀಲಂಕಾಕ್ಕೂ ಹೋಗ್ತಾರೆ ಆಂಧ್ರದ ಕೊಲ್ಲಿಪಾಕಿ ಶಿವಲಿಂಗದಲ್ಲಿ ಹುಟ್ಟಿದ್ರಂತೂ ಒಂದು ಭಾಗಿದೆ ನಮ್ಮ ಶಾಂತ ಮುತ್ತಯ್ಯ ಅಂತಕ್ಕಂಥ ನಮ್ಮ ಹಾಲು ಮತ್ತು ಧರ್ಮದವರ ಶಾಂತ ಮುತ್ತೈನ ಹೊಟ್ಟೆಯಲ್ಲಿ ಹುಟ್ಟಿದ ಅಂತಕ್ಕಂಥದ್ದು ಅವರ ಧರ್ಮ ಪತ್ನಿಯ ಹೊಟ್ಟೆಯಲ್ಲಿ ಹುಟ್ಟಿದ ಅಂತಕ್ಕಂಥದ್ದು ಒಂದಿದೆ ಯಾರು ಕೂಡ ಬಸವನವರು ಹೇಳುವಂಗೆ ಕರ್ಣ ಕರ್ಣ ಕಿಂಗ ಹುಟ್ಟಕ್ಕಾಗಲ್ಲ ಅಂತ ಒಂದು ವಚನ ಇದೆ ಹಂಗಾಗಿ ಲಿಂಗೋದ್ಭವಿಗಳು ಅನ್ನೋದಕ್ಕಿಂತ ಜನರ ಹೊಟ್ಟೆಯಿಂದ ಬಂದಂಥ ಮಹಾತ್ಮ ಅನ್ನೋದು ಬಹಳ ಸಾರ್ಥಕ ಆಗ್ತೈತಿ ಇರಲಿ ಆದರೆ ಈ ರೇವಣ ಸಿದ್ದೇಶ್ವರ ಉಲ್ಲೇಖ ಎಲ್ಲಿ ಆಗ್ತೈತಿ ಹನ್ನೆರಡನೇ ಶತಮಾನದಾಗ ಆಗ್ತದೆ ಮತ್ತು ಬೀರೇಶ್ವರ ಪರಂಪರೆಯಲ್ಲಿ ನಾವು ಹಾಲ್ಮತ ಧರ್ಮದವರು ಗುರು ರೇವಣ ಸಿದ್ದೇಶ್ವರ ಅಂದಿವಿ ವಿಣ ಬೀರೇಶ್ವರ ತನ್ನ ಗುರು ರೇವಣ ಸಿದ್ದೇಶ್ವರ ಅಂದಂಥ ಉದಾಹರಣೆಗಳು ಇರ್ಲಿಕ್ಕಿಲ್ಲ ಸಿದ್ಧನಸರ ಬೀರೇಶ್ವರ ನಮ್ಮ ಗುರು ರೇವಣ ಸಿದ್ದೇಶ್ವರ ಅಂದಂಥ ಉದಾಹರಣೆ ಇಲ್ಲ ಮತ್ತು ರೇವಣ ಸಿದ್ದೇಶ್ವರ ಬೀರೇಶ್ವರ ಒತ್ತಟ್ಟ ಬಂದಂಥ ಇತಿಹಾಸ ಇಲ್ಲ ಈಗ ಬೀರೇಶ್ವರ ಮಾಳಿಂಗರಾಯ ಅಮೋಘ ಸಿದ್ದೇಶ್ವರರು ಮೂರು ಮಂದಿ ಕೂಡ್ಯಾರ ಪವಾಡ ಮಾಡ್ಯಾರ ಸಂವಾದ ಮಾಡಿದರ ಅಂತ ನನ್ನ ಮತ ಧರ್ಮದಲ್ಲಿ ಬರ್ತೈತಿ ಆದ್ರೆ ರೇವಣ ಸಿದ್ದೇಶ್ವರ ಚರಿತ್ರೆ ನೋಡಿದಾಗ ಬ್ಯಾರೇನೇ ಹೋಗ್ತೈತಿ ಬೀರನವ್ರ ಚರಿತ್ರೆ ಬ್ಯಾರೆ ಹೋಗ್ತೈತಿ ಎಲ್ಲಿ ಕೂಡ ನಾವು ಗುರು ಶಿಷ್ಯರು ಅಂತಕ್ಕಂಥ ಉಲ್ಲೇಖಗಳನ್ನ ಅವ್ರು ಕೊಟ್ಟಿಲ್ಲ ಆದ್ರೆ ನಮ್ಮ ಧರ್ಮದವು ಬೀರೇಶ್ವರನನ್ನ ಮತ್ತು ರೇವಣ ಸಿದ್ದೇಶ್ವರನ ಗುರುವಾಗಿ ನಾವು ಸ್ವೀಕಾರ ಮಾಡಿವಿ ಇಲ್ಲಿ ಏನು ಸಂಶಯ ಬರ್ತೈತೆ ಅಂದ್ರೆ ಬಹುಶಃ ರೇವಣ ಸಿದ್ದೇಶ್ವರ ಬೀರಪ್ಪನ ಗುರು ಹೌದೋ ಅಲ್ಲೋ ಅಂತಕ್ಕಂಥದ್ದು ಒಂದು ಸಂಶಯ ಇದಕ್ಕೆ ಇನ್ನೊಂದು ಅದ್ಭುತವಾದಂತ ನಿಮ್ಗೆ ಉದಾಹರಣೆ ಕೊಡ್ತೇನೆ ನಾನಿ ಬರಲಿ ಹನ್ನೆರಡನೇ ಶತಮಾನದ ಗೋಲಗೇರಿ ಗೊಲ್ಲಾಳವರು ಕುರಿ ಕಾಯ್ತಿದ್ರು ಕುರಿ ಹಿಕ್ಕಿಯೊಳಗ ಶಿವನನ್ನೇ ಅವರು ಅಂತ ಮಹಾತ್ಮರು ಸಿಂದಗಿ ತಾಲ್ಲೂಕು ಗೋಲುಗೇರಿ ಎಂಕಂಶಿ ಮೊದಲ ಇದೆ ಆ ಅವರು ಬಹಳಷ್ಟು ವಚನಗಳನ್ನು ಬರೆದಿದ್ದಾರೆ ಬಹಳಷ್ಟು ವಚನಗಳಲ್ಲಿ ಸುಮಾರು ಒಂದು ಮೂವತ್ ಮೂರು ವಚನಗಳ ಸಿಕ್ಕಂತ ಒಂದು ಇತಿಹಾಸದಾಗ ಬರ್ತೈತಿ ಅವರ ವಚನಾಂಕಿತ ಏನಂದ್ರ ವೀರ ಬೀರೇಶ್ವರ ವಚನ ಏನು ಬಸವನವರು ಕೂಡ ಸಂಗಮದೇವ ಅಕ್ಕಮ್ಮ ಚನ್ನಮಲ್ಲಿಕಾರ್ಜುನ ಅಲ್ಲಂ ಪ್ರಭುಗಳು ಗುಹೇಶ್ವರ ಅಂತ ಸೊನಲ್ಲಿಗೆ ಸಿದ್ದರಾಮೇಶ್ವರರು ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತೇಳಿ ಏನು ವಚನಾಂಕಿತ ಹಾಕಿ ವಚನಗಳನ್ನು ಬರ್ದಾರಲ್ಲ ಹಂಗ ನಮ್ಮ ಗೋಲ್ಗಿರಿ ಗೊಲ್ಲಾಳವರು ತಮ್ಮ ವಚನಾಂಕಿತವನ್ನು ವೀರ ಬೀರೇಶ್ವರ ಅಂತೇಳಿ ಮಾಡಿದ್ದಾರೆ ಹನ್ನೆರಡನೇ ಶತಮಾನದೊಳಗೆ ಬೀರೇಶ್ವರ ಇದ್ರೆ ಅಷ್ಟು ಪ್ರಭಾವ ಆಗ್ತಿರ್ಲಿಲ್ಲ ಬಹುಶಃ ಈ ಬೀರೇಶ್ವರ ಮಾಳಿಂಗರಾಯರು ಹನ್ನೆರಡನೇ ಶತಮಾನಕ್ಕಿಂತ ಇನ್ನೂ ಶತಶತಮಾನಗಳು ಮೊದಲಿನಿಂದ ಇದ್ದದಕ್ಕಾಗಿ ಒಬ್ಬ ಮಹಾನ್ ಶರಣರು ಗೋಲ್ಗಿರಿ ಗೊಲ್ಲಾಳವರು ಬೀರೇಶ್ವರನನ್ನು ವಚನದಲ್ಲಿ ತರಬೇಕಾದ್ರೆ ಇದು ಬಹಳ ಬೀರೇಶ್ವರ ಬಹಳ ಪುರಾತನ ಅಂತ ಅನಿಸ್ತಿ ನನಗೆ ಅದಕ್ಕೆ ಇವನು ಸರಿಯಾಗಿ ಸಂಶೋಧನೆಗಳಾಗಬೇಕು ಬೀರೇಶ್ವರ್ಗೆ ಮತ್ತು ರೇವಣ ಸಿದ್ದೇಶ್ವರ್ಗೆ ಎಲ್ಲಿ ಭೇಟಿಯಾದಂತ ಸಾಹಿತ್ಯ ಬರೋದಿಲ್ಲ ಈ ನಿಟ್ಟಿನಲ್ಲಿ ಅಥವಾ ಬೀರೇಶ್ವರನ ಬೀರೇಶ್ವರ್ನ ಗುರು ರೇವಣ ಸಿದ್ದೇಶ್ವರ್ ಇನ್ನೊಬ್ಬರು ಇದ್ದೋ ಏನು ಇದ್ದೋ ಏನು ಅಂತಕ್ಕಂಥದ್ದು ಹಿಂಗಾಗಿ ಯಾಕಂದ್ರೆ ಬೀರಪ್ಪ ಅಂತ ಹೆಸರು ಇಟ್ಕೊಂಡ್ ಬಂದಿರ್ತೀವಿ ಮಾಳಪ್ಪ ರೇವಣ ಸಿದ್ಧ ಅಂತ ಹೆಸರು ತುಂಡು ಬಂದಿರಬಹುದು ಇವನ್ನೆಲ್ಲ ನೋಡ್ಲಾಗಿ ಒಂದು ಸರಿಯಾದ ನಿರ್ಣಾಯಕ ನಮ್ಮ ಹಾಲುಮತ ಧರ್ಮದಲ್ಲಿ ಬರೀತಕ್ಕಂಥವ್ರು ಹಾಡ್ತಕ್ಕಂಥವ್ರು ಒಂದು ನಿರ್ಣಯಕ್ಕೆ ಬಂದಾಗ ಮುಂದಿನ ಒಂದು ಸಂಶೋಧಿಕ ಆಸ್ಪದ ಇರ್ಲಾರಂಥ ಇತಿಹಾಸ ಹೋಗ್ತೈತಿ ಅಂತಕ್ಕಂಥದ್ದು ನಮ್ಮದು ಇಲ್ಲೇ ಮೂಲ ತಳ ರೀ ಪಾಂಡ್ರಾಪುರ ಪಕ್ಕ ತನ್ನಹಳ್ಳಿ ಅವರು ಗೌಡಿಕೆ ನಮ್ಮದು ಮೋಟೆಗಳು ಇದೇನು ಪೂಜಾರಿಗಳು ಅದರಲ್ಲೇ ಅವರ ನಮ್ಮ ಅಡ ಪೂಜಾರಿ ಹಿಡ್ಕೊಂಡೆಲ್ಲ ನಮ್ಮ ಬೀಗರವರು ಸ್ವತಃ ಅವರೇ ಹೇಳ್ತಾರ ನಾವು ಬೀಗರಪ್ಪ ನೀವು ಮೋಟೆಗಳು ಅಂಥೇಳಿ ನಾವು ಏನು ಈ ಹಾಲು ಮತ ಧನಗರಲ್ಲಿ ಹೊರತಕ್ಕಂಥವ್ರು ನಾವು ಇರಲಿ ಈ ಭಾಗದೊಳಗೆ ಸ್ವಲ್ಪ ಬರಗಾಲಕ್ಕಾಗಿ ನಮ್ಮ ಒಂದು ಮುನ್ನ ಮುನ್ನೂರು ವರ್ಷದಿಂದ ನಮ್ಮ ಹಿರಿಯರು ಕಿತ್ಕೊಂಡು ಈ ವಿಜಯಪುರ ನಾಡಿನ ಮೂಲಕ ಅದು ಏನು ಧಾರವಾಡ ಏನು ಬೆಳಗಾವಿ ಗದಗ ಆ ಭಾಗದೊಳಗೆ ಭಾಳಷ್ಟು ಮಣಿ ಬಂದವು ಇವತ್ತಿನವರೆಗೂ ನಮ್ಮ ಹಿರಿಯರು ಏನು ಮಾಡಿದ್ರೆ ಅಷ್ಟೇ ಬೀಗ್ತನ ಮಾಡ್ಕೊಂಡು ಬಂದ ಸುಮಾರು ಒಂದು ಇಪ್ಪತ್ತು ಊರೊಳಗೆ ಅಷ್ಟೇ ಬೀಗ್ತನ ಮಾಡ್ಕೊಂಡು ಬಂದಿದ್ದಾರೆ ಅದನ್ನೆಲ್ಲ ನೋಡಿದಾಗ ನಾವು ಆ ಕಡೆಯಿಂದ ಹೋದಾಗ ಆ ಕಡೆ ಹೋದಾಗ ಇಲ್ಲಿ ಇತಿಹಾಸ ನಮಗೆ ಸ್ವಲ್ಪ ಕೊರತೆ ಆಗ್ತೈತಿ ಅದಕ್ಕೆ ನಮ್ಮ ಡೊಳ್ಳಿನ ಹಾಡಿನ ಗುರುಗಳು ನಮ್ಮವರಾದಂಥ ಅಜ್ಜರಲ್ಲಿ ಏನು ಹೇಳೋದಂದ್ರೆ ನಾವು ಇಂಥ ಇತಿಹಾಸಗಳನ್ನ ಸರಿಯಾಗಿ ನೀಟಾಗ ನೀವು ತಿಳಿದೋವಂಥವ್ರು ಮುಂದಿನ ಜನಾಂಗಕ್ಕೆ ಸ್ವಲ್ಪ ಬರದ ಸಿದ್ಧಾಂತ ಸರ್ ಬರೆದು ಮುಂದಿನ ಜನಾಂಗಕ್ಕೆ ಒಂದು ಅದ್ಭುತವಾದಂಥ ಕೊಡುಗೆ ಕೊಡ್ರಿ ಅಂತ ಚಪ್ಪಾಳ ಮೂಲಕವ್ರಮ್ ಕೋರ್ಕೊಳ್ಳೋಣ ಅಂತ ಹೇಳಿ ಬಂಧುಗಳೇ ನೀವೆಲ್ಲ ಚೆಂದಾಗ ಹಾಡಿದಾಗ ಮಂದಿಗೆ ತಿಳಿದಿತ್ತು ಇನ್ನೊಬ್ರಿಗೆ ಅದು ಅರ್ಥ ಆಗ್ತೈತಿ ಅದಕ್ಕಾಗಿ ನಿಮ್ಮಂಥ ಹಿರಿಯ ಕಲಾವಿದರು ಇನ್ನೊಂದು ನಾಡಿನಲ್ಲಿ ಬೆಳೀಬೇಕಾಗಿದೆ ಅನ್ನೋದನ್ನು ನೆನೆಸಿ ಬಂಧುಗಳು ನೀವೆಲ್ಲ ಇಂಥವ್ರನ್ನ ಬೆಳೆಸ್ಬೇಕು ಇಂಥವ್ರನ್ನ ಬೆಳೆಸು ಆ ರಾಮನಗರದೊಳಗೆ ಜಾನಪದ ಲೋಕ ಅಂತಿದೆ ಜಾನಪದ ಲೋಕ ನಾನು ಕರೆದ್ರು ನನಗೆ ಇನ್ನೂ ಗಡಿತಿ ಗಟ್ಟಿದ್ದೇನೆ ಒಬ್ಬ ಅದ್ಭುತ ಕಲಾವಿದರು ಎಲೆಮರೆ ಕಾಯಿಗಳವರು ಜಾನಪದದಲ್ಲಿ ಡೊಳ್ಳಿನಾಡಿನೇ ಭಾಳ ಹೆಸರು ಮಾಡಿದ್ದಾರೆ ಅದಕ್ಕೆ ಅವ್ರನ್ನ ಹಾಕ್ಸಿರಂತೆ ಅವರು ಸನ್ಮಾನ ಮಾಡಿಸಿ ಜಾನಪದ ಲೋಕದಲ್ಲಿ ಆಡಿಸಿ ಬಂದಿದ್ದನು ಆಮೇಲೆ ಇನ್ನೂ ಭಾಳಷ್ಟು ಹಳ್ಳಿಗಳಲ್ಲಿ ಆಡಿಸಿವಿ ನೀವೆಲ್ಲ ಇಂಥ ಇಂಥ ಕಲಾವಿದ್ರನ್ನ ಕರಿಬೇಕು ದುಡ್ಡು ಹೆಂಗೆ ಹೋಗಬಾರ್ದು ಬೆವರು ಸೂರಿಸಿ ಬಂದಂಥ ದುಡ್ಡ ಇಂಥ ವಿವರ ಮೂಲಕ ಸಾರ್ಥಕ ಆಗ್ತಿತ್ತು ಅನ್ನೋದನ್ನು ನೆನೆಸಿ ಬಂಧುಗಳೇ ಮುಂದೆ ಕೇಳ್ರಿ